ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಛಾಯಾ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ನನ್ನ ಸ್ನೇಹಿತರಿಗೆ ಸಪೋರ್ಟ್ ಮಾಡ್ತಿರೋರಿಗೆ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಇವತ್ತಿನ ದಿನ ಸೊಪ್ಪಿನ ಸಾರು, ಬೇಳೆನೂ ಸೊಪ್ಪು ಸಿಂಪಲಾಗಿ ರೀ. ಬೇಳೆ ಒಂದು ಸ್ವಲ್ಪ, ಸೊಪ್ಪು ನೋಡಿ ಖಾರಕ್ಕೆ ಹಾಕ್ಕೊಳ್ಳೋಣ, ಈರುಳ್ಳಿ, ನೆಕ್ಸ್ಟು ಒಂದು ಟೊಮಾಟೊ ಹಣ್ಣು, ಕಾಯಿ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ, ನೀವು ತುರ್ಕೊಳ್ಳಿ. ಓಕೆ, ನೆಕ್ಸ್ಟು ಖಾರದ ಪುಡಿ, ಸಾಂಬಾರು ಪುಡಿ ನಾನು ಮೂರು ಸ್ಪೂನ್ ಹಾಕೋತೀನಿ. ನಿಮ್ಗೆ ಎಷ್ಟು ಖಾರ ಬೇಕಾಗಿದೆ ಅಷ್ಟು ಹಾಕ್ಕೊಳ್ಳಿ. ಬನ್ನಿ ರುಬ್ಕೊಬರೋಣ ಇದನ್ನ. ನೋಡಿ ಫ್ರೆಂಡ್ಸ್, ರುಬ್ಬಿದ್ದೀನಿ. ಈಗ ಬನ್ನಿ ಒಗ್ಗರಣೆಗೆ ಹಾಕೊಳ್ಳೋಣ ಸಾಂಬಾರು. ಒಗ್ಗರಣೆ ಬೇಡಿ, ಇದು ಮಾಮೂಲಿ ಸಾಂಬಾರು ಫ್ರಾ ಲಾಸ್ಟಲ್ಲಿ ಒಗ್ಗರಣೆ ಕೊಡೋದು. ಪಾತ್ರೆ ಮಾಡಿಕೊಂಡಿದ್ದೀನಿ ನಾನು, ಒಗ್ಗರಣೆ ಹಾಕಿಲ್ಲ, ಲಾಸ್ಟಲ್ಲಿ ಹಾಕೋಣ ಅಂತ. ಇದಕ್ಕೆಲ್ಲ ಲಾಸ್ಟಲ್ಲೇ ಹಾಕಬೇಕು. ಬೇಳೆ, ಸೊಪ್ಪು. ನೋಡಿ ಫ್ರೆಂಡ್ಸ್, ಇದಕ್ಕೆ ಇನ್ನೂ ಒಗ್ಗರಣೆ ಹಾಕೊಂಡಿಲ್ಲ, ಲಾಸ್ಟಲ್ಲಿ ಹಾಕೋಬೇಕು. ಇದಕ್ಕೆಲ್ಲವ ಚೆನ್ನಾಗಿ ಬೇಯಬೇಕು. ಬೇಳೆ ಸೊಪ್ಪು ಎಲ್ಲ ಒಂದಾಗಿ ಐದು ನಿಮಿಷ ಸಾರು. ಏನು ಜಾಸ್ತಿ ಏನು ಕಷ್ಟಪಡಬೇಕಾಗಿಲ್ಲ, ಇದಕ್ಕೆ ಜಲ್ದಿ ಆಯ್ತದೆ. ನೋಡಿ ಫ್ರೆಂಡ್ಸ್, ನಿಮಗೆ ಎಷ್ಟು ಇದು ಬೇಕು ಸಾಂಬಾರು ನೋಡಿ, ನನಗೆ ಇಷ್ಟು ಸಾಕು. ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನಿಮಗೆ ಇನ್ನೂ ಬೇಕು ಅಂತ ಅಂದರೆ ಮಾಡ್ಕೊಳ್ಳೋದು. ಈಗ ಸಾಂಬಾರೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಕೊಡೋದು ಹೇಳ್ಕೊಡ್ತೀನಿ.
Look.
Friends, ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಕಾಳು ಹಾಕಿದ್ದೀನಿ, ಬೆಳ್ಳುಳ್ಳಿ ಒಂದು, ಈಗ ಕರಿಬೇವು ಚೂರು ಫ್ರೈ ಆಗಲಿ. ನೋಡಿ ಸಾಂಬಾರು ಆಗೈತೆ, ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದರೊಳಗೆ ಸಾಂಬಾರು ಬಿಟ್ಟಾನ. ಆಹಾ, ಘಮ ಘಮ ಅಂತ ಐತೆ.
Look.
ತಡಿ ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಇದನ್ನ ಸಾಂಬಾರು ಒಳಗೆ ಇಟ್ಟೆ. ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ ಚೆನ್ನಾಗಿ ಬೇಯ್ತಾ ಐತೆ, ಬೆಂದೈತೆ.
ಹಾಂ, ಘಮ ಘಮ ಅಂತ ಐತೆ ಫ್ರೆಂಡ್ಸ್. ಸಾಂಬಾರು ರೆಡಿ ನೋಡಿ ಫ್ರೆಂಡ್ಸ್. ಮುದ್ದೆ ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ, ಸಾಂಬಾರು ಸಾಂಬಾರು ರೆಡಿ ಆಗೈತೆ. ಅನ್ನದ ಜೊತೆ ಮುದ್ದೆ ಜೊತೆ ಸೂಪರ್. ಒಂದು ಸಲ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೇಗಿದೆ ಅಂತ ಸಪೋರ್ಟ್ ಮಾಡಿ. ಬಾಯ್.